ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr chikkanna guruji. ಪ್ರತಿಯೊಬ್ಬರೂ ದೇವಸ್ಥಾನಕ್ಕೆ ಹೋಗೋದು ಸರ್ವೇ ಸಾಮಾನ್ಯ. ದೇವಸ್ಥಾನದಿಂದ ಹಿಂದಿರುಗಬೇಕಾದ್ರೆ ದೇವಸ್ಥಾನದಲ್ಲಿ ಇಟ್ಟಿರ್ತಕ್ಕಂಥ ಒಂದು ಕುಂಕುಮ ಪ್ರಸಾದನ ತರ್ತಕ್ಕಂಥದ್ದು, ಅಥವಾ ಅಲ್ಲಿ ಕುಂಕುಮಾರ್ಚನೆ ಸೇವೆ ಮಾಡಿಸಿದಾಗ ಅವರೇ ಕುಂಕುಮ ಪ್ರಸಾದವನ್ನ ಕೊಡ್ತಾರೆ. ಹೀಗೆ ತಂದಿರ್ತಕ್ಕಂಥ ಕುಂಕುಮ ಮನೆಯಲ್ಲಿ ಆರು ತಿಂಗಳು, ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ, ಹೀಗೆ ಸುಮಾರು ವರ್ಷಗಳಿಂದ ಕೂಡಿಟ್ಟಿರ್ತಕ್ಕಂಥ ಕುಂಕುಮ ಇರುತ್ತೆ ಮನೆ ಒಳಗೆ. ಅದೆಲ್ಲ ಏನ್ ಮಾಡ್ಬೇಕಾಗತ್ತೆ ಅಂತ ಸುಮಾರು ಜನ ನನ್ನನ್ನ ಪ್ರಶ್ನೆ ಕೇಳಿ ಕೇಳಿದ್ರು. ಅವ್ರಿಗೆ ನಾನು ಉತ್ತರನೂ ಕೊಟ್ಟಿದ್ದೆ. ಇದನ್ನ ಆ ಸಾಕಷ್ಟು ಜನಕ್ಕೆ ಇದರ ಒಂದು ಅರಿವು ಮೂಡಿಸ್ಬೇಕು, ಇದು ಹೇಗೆ ನಾವು ಬಳಸ್ಕೋಬೇಕಾಗತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನಾವು ತರ್ತಕ್ಕಂಥ ಕುಂಕುಮಕ್ಕೆ ಇಂತಿಷ್ಟೇ ದಿನಗಳ ಕಾಲ ಶಕ್ತಿ ಇರುತ್ತೆ. ಹಾಗಿದ್ರೆ ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ನಾವು ದೇವಸ್ಥಾನದಿಂದ ತರ್ತಕ್ಕಂಥ ಕುಂಕುಮ ಪ್ರಭಾವ, ಅದರ ಶಕ್ತಿ ಎಷ್ಟು ದಿನ ಇರುತ್ತೆ, ಮತ್ತೆ ಆ ಪ್ರಭಾವನ ಸ್ವಲ್ಪ ಇನ್ನಷ್ಟು ದಿನ ನಾವು ವೃದ್ಧಿಗೊಳಿಸ್ಬೇಕಾದ್ರೆ ಏನ್ ಮಾಡ್ಬೇಕಾಗತ್ತೆ, ಮತ್ತೆ ಹಳೆ ಕುಂಕುಮದಲ್ಲಿ ಆ ಶಕ್ತಿ ಅದೇ ಶಕ್ತಿ ಇರುತ್ತಾ ಅನ್ನುವಂಥ ವಿಚಾರಗಳನ್ನ ಈ ವಿಡಿಯೋನಲ್ಲಿ ನಾವು ತಿಳ್ಕೊಳ್ತೀವಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ಸಾಕಷ್ಟು ನಾನು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಒಂದೊಂದೇ ವಿಚಾರನ ನಾವು ತಿಳ್ಕೊಳ್ಳೋಣ. ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನಾವು ಪೋಸ್ಟ್ ಮಾಡ್ತಕ್ಕಂಥ ಈ ತರವಾದ ಅದ್ಭುತವಾದಂಥ ವಿಡಿಯೋ ನೀವು ಫಸ್ಟ್ ನೋಡೋದಕ್ಕೆ ನಿಮಗೆ ಅಲರ್ಟ್ ಸಹ ನಿಮಗೆ ಬರುತ್ತೆ. ದೇವಸ್ಥಾನದಿಂದ ಪ್ರಸಾದ ರೂಪದಲ್ಲಿ ತರುವ ಕುಂಕುಮ ಆಗಬಹುದು, ಅಥವಾ ಆಚಾರ್ಯರು ಅಥವಾ ಗುರುಗಳು ಮಂತ್ರಿಸಿಕೊಟ್ಟಂತಹ ಕುಂಕುಮ ಆಗಿರಬಹುದು. ಸ್ನೇಹಿತರೆ ನೋಡಿ, ಇಲ್ಲಿ ದೇವಸ್ಥಾನದಲ್ಲಿ ಶಕ್ತಿ ದೇವಸ್ಥಾನಗಳಲ್ಲಿ ಶ್ರೀಚಕ್ರದ ಮೇಲೆ ಕುಂಕುಮಾರ್ಚನೆಯನ್ನ ಮಾಡಿ ಅಥವಾ ಆ ತಾಯಿಯ ಮುಂದೆ ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮಾರ್ಚನೆಯ ಪ್ರಸಾದವನ್ನ ತಮಗೆ ಕೊಡ್ತಾರೆ. ಅದು ಗರ್ಭಗುಡಿಯಲ್ಲಿ ಮಾಡಿರ್ತಕ್ಕಂತಹ ಆ ಕುಂಕುಮಾರ್ಚನೆಯ ಶಕ್ತಿ ತುಂಬಾನೇ ಹೆಚ್ಚಿಗೆ ಇರುತ್ತೆ. ಅದು ಆ ಕುಂಕುಮದಲ್ಲಿ ಸಹ ಅದು ಆ ಶಕ್ತಿ, ಏಕೆಂದ್ರೆ ಗರ್ಭಗುಡಿನಲ್ಲಿ ಆ ಶಕ್ತಿ ವಲಯದಲ್ಲಿ ಇರತಕ್ಕಂಥ ಪದಾರ್ಥಗಳಿಗೆ ಶಕ್ತಿ ಸರ್ವೇ ಸಾಮಾನ್ಯವಾಗಿ ಅದು ಶೇಖರಣೆ ಆಗತ್ತೆ. ಸೊ ಹಾಗಾಗಿ ಕುಂಕುಮಾರ್ಚನೆ ಮಾಡಿರ್ತಕ್ಕಂಥ ಕುಂಕುಮದಲ್ಲಿ ಆ ಶಕ್ತಿ ಇರತ್ತೆ. ಅಥವಾ ಸಿದ್ಧಿ ಪಡೆದಿರ್ತಕ್ಕಂಥ ಆಚಾರ್ಯರಾಗ್ಲಿ ಅಥವಾ ಗುರುಗಳಾಗ್ಲಿ ಏನಾದರೂ ಮಂತ್ರಿಸಿಕೊಟ್ಟಂತ ಕುಂಕುಮದಲ್ಲೂ ಸಹ ಅಷ್ಟೇ ಸಕಾರಾತ್ಮಕವಾದ ಅಂದ್ರೆ ಹೈ ಪಾಸಿಟಿವ್ ಎನರ್ಜಿ ಇರುತ್ತೆ. ಇದು ದೇವಸ್ಥಾನದಲ್ಲಿ ಶ್ರೀಚಕ್ರದ ಮೇಲೆ ಅರ್ಚನೆ ಮಾಡಿರ್ತಕ್ಕಂಥ ಕುಂಕುಮ ಆಗ್ಬೋದು, ಸಿದ್ಧಿ ಪಡೆದಿರ್ತಕ್ಕಂಥ ಪುರುಷರು ಕೊಟ್ಟಿರ್ತಕ್ಕಂಥ ಕುಂಕುಮ ಆಗ್ಬೋದು. ಸ್ನೇಹಿತರೆ, ಇದರ ಪ್ರಭಾವ ಕನಿಷ್ಠ ಹದಿನೈದು ದಿನದಿಂದ ಒಂದು ತಿಂಗಳವರೆಗೆ ಅಷ್ಟು ಶಕ್ತಿ ಇರುತ್ತೆ. ಅದಾದ ನಂತರ ಆ ಶಕ್ತಿ ಕ್ರಮೇಣ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಹೋಗುತ್ತೆ. ಅದನ್ನ ಹಾಗೆ ನಾವು ಶಕ್ತಿನ ಇನ್ನಷ್ಟು ದಿನ ಅಂದ್ರೆ ಹದಿನೈದು ದಿನ ಇರ್ತಕ್ಕಂಥ ಶಕ್ತಿನ ನಾವು ಇಮ್ಮಡಿಗೊಳಿಸ್ಬೇಕು. ಅಂದ್ರೆ ಒಂದು ಮೂವತ್ತು ದಿನದವರೆಗೂ ಅದೇ ಶಕ್ತಿನ ನಾವು ಕಾಪಾಡಬೇಕು. ಒಂದು ತಿಂಗಳು ಇರ್ತಕ್ಕಂಥ ಶಕ್ತಿನ ನಾವು ಎರಡು ತಿಂಗಳಷ್ಟು ಕಾಪಾಡಬೇಕು ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಏನಪ್ಪಾ ಅಂತಂದ್ರೆ ಹೊಸದಾಗಿ ತಂದಿರ್ತಕ್ಕಂಥ, ಇದನ್ನ ಜ್ಞಾಪಕ ಇಟ್ಕೊಳ್ಳಿ, ನೀವು ಹೊಸದಾಗಿ ಅರ್ಚನೆ ಮಾಡಿಸಿ ಶಕ್ತಿ ದೇವಸ್ಥಾನಗಳಿಂದ ತಂದಿರ್ತಕ್ಕಂಥ ಕುಂಕುಮ ಆಗ್ಲಿ, ಆಚಾರ್ಯರು ಗುರುಗಳು ಕೊಟ್ಟಿರ್ತಕ್ಕಂಥ ಕುಂಕುಮ ಆಗ್ಲಿ, ನೀವು ತಂದ ತಕ್ಷಣ ಆ ಕುಂಕುಮದಲ್ಲಿ ಅದನ್ನ ಬೇರೆ ಕುಂಕುಮದ ಜೊತೆಗೆ ಮಿಕ್ಸ್ ಮಾಡುವ ಹಾಗಿಲ್ಲ. ಇದನ್ನ ಸುಮಾರು ಜನ ತಪ್ಪು ಮಾಡ್ತಾರೆ. ಒಂದು ಶಕ್ತಿ ದೇವಸ್ಥಾನದಿಂದ ತಂದಂತ ಕುಂಕುಮವನ್ನ ಮನೆಯಲ್ಲಿ ಯಾವುದೋ ಒಂದು ಡಬ್ಬಿನಲ್ಲಿ ಕುಂಕುಮ ಶೇಖರಣೆ ಮಾಡ್ತಾ ಇರ್ತಾರೆ, ಆ ಕುಂಕುಮಕ್ಕೆ ಹಾಕ್ತಾರೆ. ಬೇರೆ ದೇವಸ್ಥಾನಗಳಿರ್ತಕ್ಕಂಥ ಕುಂಕುಮದ ಎನರ್ಜಿನೇ ಬೇರೆ, ಶಕ್ತಿ ದೇವತೆಗಳ ಆ ದೇವಿ ದೇವಸ್ಥಾನದಿಂದ ತಂದಿರತಕ್ಕಂಥ ಅಥವಾ ಗುರುಗಳು ಮಂತ್ರಿಸಿ ಕೊಟ್ಟಿರ್ತಕ್ಕಂಥ ಕುಂಕುಮಗಳ ಶಕ್ತಿನೇ ಬೇರೆ. ಎಲ್ಲಾನು ದೇವತೆಗಳ ಒಂದು ಇದೆ ಅಲ್ವಾ, ಆ ಕುಂಕುಮ ಪ್ರಸಾದನೆ ಅಲ್ವಾ ಅಂದಾಗ ಈ ಶಕ್ತಿ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಪ್ರಮಾಣವಾದ ಶಕ್ತಿ ಇರುತ್ತೆ. ಈಗ ಕೆಲವು ದೇವಸ್ಥಾನಗಳಲ್ಲಿ ತುಂಬಾನೇ ಹೆಚ್ಚಿಗೆನ ಶಕ್ತಿ ಇರುತ್ತೆ, ಆ ಕುಂಕುಮದಲ್ಲೂ ಅಷ್ಟೇ ಶಕ್ತಿ ಪ್ರಭಾವ ಇರುತ್ತೆ. ಅದನ್ನ ಬೇರೆ ಕುಂಕುಮದಲ್ಲಿ ಮಿಶ್ರಣ ಮಾಡಿದಾಗ ಏನಾಗತ್ತೆ, ಅದು ಸರಿಸಮ ಆಗ್ಬಿಡತ್ತೆ. ಅಂದ್ರೆ ಈಗ ಹೆಚ್ಚಿಗೆ ಹೆಚ್ಚಿನ ಶಕ್ತಿ ಇರತಕ್ಕಂಥ ಕುಂಕುಮ ಮತ್ತೆ ಕಡಿಮೆ ಶಕ್ತಿ ಇರತಕ್ಕಂಥ ಕುಂಕುಮ ಎರಡು ಮಿಶ್ರಣ ಆದಾಗ ಏನಾಗತ್ತೆ ಅಂದ್ರೆ ಹೆಚ್ಚಿನ ಶಕ್ತಿ ಇರುವಂತದ್ದು ಅಂಶ ಕಮ್ಮಿ ಆಗತ್ತೆ. ಇಲ್ಲಿ ಏನೇ ಶಕ್ತಿ ಇಲ್ದಂಗಿರ್ತಕ್ಕಂಥ ಕುಂಕುಮ ಸ್ವಲ್ಪ ಶಕ್ತಿ ಪಡ್ಕೊಳ್ಳುತ್ತೆ, ಅದು ಆವರೇಜ್ ಆಗ್ಬಿಡತ್ತೆ. ನಮ್ಗೆ ಅಷ್ಟು ಆ, ನಾವು ಪ್ರಭಾವನ ಅಥವಾ ಒಂದು ಆ ಶಕ್ತಿನ ನಾವು ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಇದು ಸುಮಾರು ಜನ ತಮ್ಗೆ ತಿಳಿದೇ ಇದು ಮಾಡತಕ್ಕಂಥ ತಪ್ಪು. ಈ ತಪ್ಪನ್ನ ಇನ್ನು ಮುಂದಕ್ಕೆ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಸೊ ಯಾವ್ಯಾವ ದೇವಸ್ಥಾನದಿಂದ ಆ ಕುಂಕುಮನ ತರ್ತೀರಾ, ದಯವಿಟ್ಟು ಅದನ್ನ ಸಪರೇಟ್ ಆಗಿ ಬಳಸೋದಕ್ಕೆ ಶುರು ಮಾಡಿ. ಒಂದ್ ವೇಳೆ ಅದೇ ದೇವಸ್ಥಾನದಿಂದ ನಾವು ಪ್ರತಿ ವಾರನೂ ಕುಂಕುಮ ತರ್ತೀವಿ ಅಂದ್ರೆ ಅದನ್ನ ನೀವು ಒಂದಕ್ಕೊಂದು ಶೇಖರಣೆ ಮಾಡ್ತಾ ಇರಿ, ಅದು ಒಂದೇ ಶಕ್ತಿ ಆಗಿರುತ್ತೆ. ಈಗ ನೀವು ಗಣಪತಿ ದೇವಸ್ಥಾನದಿಂದ ತರ್ತೀರಾ, ಮತ್ತೆ ಯಾವ್ದಾನ ಒಂದು ಶಕ್ತಿ ದೇವತೆ ದೇವಸ್ಥಾನದಿಂದ ತರ್ತೀರಾ, ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಕುಂಕುಮ ಆಗ್ಲಿ ಆ ಕುಂಕುಮ ತರ್ತೀರಾ ಅಂತ ಇಟ್ಕೊಳ್ಳಿ. ಇದನ್ನ ಮಿಕ್ಸ್ ಮಾಡಬಾರ್ದು. ಪ್ರತಿಯೊಂದು ಅದರ ಡಬ್ಬಿಗೆ ಹೆಸರು ಬರೆದ್ಬಿಟ್ಟು ಯಾವ ದೇವರದು ಕುಂಕುಮ ಅಂತ ಅಂದ್ಬಿಟ್ಟು ಅದನ್ನ ನೀವು ಸೆಪರೇಟ್ ಆಗಿ ಇಟ್ಕೊಂಡ್ರೆ ತುಂಬಾ ಅನುಕೂಲ. ಇನ್ನು ಯಾವುದೇ ಒಂದು ಹೊಸದಾಗಿ ನೀವು ಸಂಕಲ್ಪ ಸಹಿತ ಕುಂಕುಮಾರ್ಚನೆಯನ್ನ ಮಾಡಿಸಿ ಅಥವಾ ಯಾವುದೇ ಆಚಾರ್ಯರು ಗುರುಗಳಿಂದ ಸಿದ್ಧಿ ಪಡೆದಿರ್ತಕ್ಕಂಥ ಪುರುಷರಿಂದ ನೀವು ಮಂತ್ರಿಸಿರ್ತಕ್ಕಂಥ ಕುಂಕುಮ ತಂದ ತಕ್ಷಣ ಏನಪ್ಪಾ ಮಾಡ್ಬೇಕು ಅಂದ್ರೆ ಬೇರೆ ಕುಂಕುಮ ಜೊತೆಗೆ ಬೆರೆಸಬಾರ್ದು. ಮೊದಲನೇ ವಿಚಾರ. ಎರಡನೇ ವಿಚಾರ, ಮನೆಯಲ್ಲಿ ಪಚ್ಚ ಕರ್ಪೂರನ ಇಟ್ಕೊಂಡಿರಿ. ಒಂದು ತುಣುಕು ಪಚ್ಚ ಕರ್ಪೂರನ ಆ ಕುಂಕುಮದ ಜೊತೆಗೆ ಇಟ್ಟುಬಿಡಿ. ಪಚ್ಚ ಕರ್ಪೂರದಲ್ಲಿ ಇರ್ತಕ್ಕಂಥ ಆ ಶಕ್ತಿ ಕುಂಕುಮದಲ್ಲಿ ಇರ್ತಕ್ಕಂಥ ಆ ಶಕ್ತಿ ಕ್ಷೀಣಿಸೋದಕ್ಕೆ ಬಿಡೋದಿಲ್ಲ. ಬಟ್ ಆದ್ರೆ ಇದು ನಾವು ತಿಂಗಳುಗಳು ಕಾಲ ಇದನ್ನ ಕಾಪಾಡ್ಬೋದಂದ್ರೆ ಖಂಡಿತ ಇಲ್ಲ. ನೀವು ಅದನ್ನ ಇಮ್ಮಡಿಗೊಳಿಸ್ಬೋದು. ಒಂದು ಹದಿನೈದು ದಿವಸ ಇರೋದನ್ನ ಒಂದ್ ತಿಂಗಳವರೆಗೂ ಮಾಡ್ಕೋಬಹುದು. ಒಂದು ತಿಂಗಳು ಇರ್ತಕ್ಕಂಥ ಶಕ್ತಿನ ಎರಡು ತಿಂಗಳವರೆಗೂ ಮಾಡ್ಬೋದು. ಮ್ಯಾಕ್ಸಿಮಮ್ ಅಂದ್ರೆ ಮೂರು ತಿಂಗಳ ಮೇಲೆ ಎಲ್ಲಾ ಕುಂಕುಮಗಳಲ್ಲಿ ಶಕ್ತಿ ಕಡಿಮೆ ಆಗುತ್ತೆ. ಆದ್ರಿಂದ ನೋಡಿ ಸ್ನೇಹಿತರೆ, ಯಾವುದೇ ಇನ್ನು ಮುಂದೆ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಅಥವಾ ಆಚಾರ್ಯರು ಗುರುಗಳಿಂದ ಮಂತ್ರಿಸಿರ್ತಕ್ಕಂಥ ಕುಂಕುಮ ಪಡೆದಾಗ ಮನೆಗೆ ತಂದ ತಕ್ಷಣ ನೀವೇನ್ ಮಾಡ್ಬೇಕು ಅಂದ್ರೆ ಅದನ್ನ ಬೇರೆ ಕುಂಕುಮದ ಜೊತೆ ಬೆರೆಸಬಾರ್ದು. ಒಂದು ತುಣುಕು ಕರ್ಪೂರ ಹಾಕಬಾರ್ದು. ಪಚ್ಚ ಕರ್ಪೂರ, ಪಚ್ಚ ಕರ್ಪೂರನ ಇಲ್ಲ ಪಚ್ಚ ಕರ್ಪೂರದ ಪುಡಿ ಇದ್ರೆ ಅದನ್ನು ಸಹ ಸ್ವಲ್ಪ ಬೆರೆಸ್ಬೋದು. ಅದ್ರ ಬದಲು ಸ್ವಲ್ಪ ಬಿಲ್ಲೆ, ಪಚ್ಚ ಕರ್ಪೂರದ ಒಂದು ಸಣ್ಣ ಬಿಲ್ಲೆನ ಅದಕ್ಕೆ ಹಾಕ್ಬೇಕಾಗತ್ತೆ. ಅದನ್ನ ಹಾಕಿ ಅದನ್ನ ತಳದಲ್ಲಿ ಇಟ್ಟುಬಿಟ್ಟು ಅದ್ರ ಮೇಲೆ ಕುಂಕುಮ ಇದ್ದಾಗ ಆ ಕುಂಕುಮಕ್ಕೆ ಶಕ್ತಿ ಅದು ಕಾಪಾಡ್ಕೊಂಡ್ ಬರತ್ತೆ. ಅದನ್ನ ಒಂದು ಡಬ್ಬಿನಲ್ಲಿ ಇಟ್ಬಿಡಿ. ಅದನ್ನ ಪ್ರತಿ ದಿವಸ ನೀವು ಧಾರಣೆ ಮಾಡೋದಕ್ಕೆ ಬಳಸ್ತಾ ಇರ್ಬೋದು. ಆ ಕುಂಕುಮದ ಜೊತೆ ಪಚ್ಚ ಕರ್ಪೂರ ಬೆರೆಸೋದ್ರಿಂದ ಯಾವುದೇ ಸಣ್ಣ ಹುಳುಗಳು ಬೀಳೋದಾಗ್ಲಿ ಅಥವಾ ಅದರ ಶಕ್ತಿ ಕಳ್ಕೊಳ್ಳೋದಾಗ್ಲಿ ಅದು ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಈಗ ಗೊತ್ತಾಯ್ತಲ್ಲ ಸ್ನೇಹಿತರೆ, ಯಾವುದೇ ಕುಂಕುಮ ಪ್ರಸಾದ ಆಗ್ಲಿ ಅದರ ಶಕ್ತಿ ಹದಿನೈದು ದಿವಸದಿಂದ ಮ್ಯಾಕ್ಸಿಮಮ್ ತೊಂಬತ್ತು ದಿನ ಅಂದ್ರೆ ಮೂರು ತಿಂಗಳವರೆಗೂ ಮಾತ್ರ ಇರತ್ತೆ. ಅದರ ಮೇಲೆ ಅದೇ ಶಕ್ತಿ ಇರೋದಿಲ್ಲ. ಕುಂಕುಮ ಕುಂಕುಮ ರೂಪದಲ್ಲೇ ಇರತ್ತೆ. ಆದ್ರೆ ಮೊದಲನೇ ದಿನಕ್ಕೂ ಹದಿನೈದನೇ ದಿನಕ್ಕೂ ಮೂವತ್ತನೇ ದಿನಕ್ಕೂ ನಲವತ್ತೈದನೇ ದಿನಕ್ಕೂ ತೊಂಬತ್ತನೇ ದಿನಕ್ಕೂ ನಾವು ಚೆಕ್ ಮಾಡಿದಾಗ ಆ ಕುಂಕುಮದಲ್ಲಿ ಆ ಪಾಸಿಟಿವ್ ಎನರ್ಜಿ ಕಡಿಮೆ ಆಗ್ತಾ ಬರತ್ತೆ. ಆ ಪಾಸಿಟಿವ್ ಎನರ್ಜಿನ ಕಾಪಾಡ್ಕೋಬೇಕಂದ್ರೆ ಒಂದು ಸಣ್ಣ ತುಣುಕು ನೀವು ಪಚ್ಚಕರ್ಪೂರನ ಬಳಸಿ. ಇನ್ನು ಮನೆಯಲ್ಲಿ ಇರ್ತಕ್ಕಂಥ ಹಳೆ ಕುಂಕುಮವನ್ನ ಏನ್ ಮಾಡ್ಬೇಕು? ಬಳಸದೇ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ತಂದಿರ್ತಕ್ಕಂಥ ಅಥವಾ ಇತರರು ನಾವು ಕಾಶಿ ಯಾತ್ರೆ ಹೋಗಿದ್ವಿ, ರಾಮೇಶ್ವರ ಯಾತ್ರೆ ಹೋಗಿದ್ವಿ, ಆ ತಿರುಪತಿಗೆ ಹೋಗಿದ್ವಿ ಅಂತ ಪ್ರಸಾದದ ಜೊತೆಗೆ ಸ್ವಲ್ಪ ಕುಂಕುಮ ಕೊಡೋದುಂಟು. ಈ ಕುಂಕುಮ ಕೊಟ್ಟಾಗ ಅದನ್ನ ನೀವು ಸಪರೇಟ್ ಆಗಿ ಇಟ್ಕೊಂಡು ನೀವು ಬೇರೆ ತಂದಿರತಕ್ಕಂಥ ಕುಂಕುಮ ಜೊತೆ ಬೆರೆಸೋ ಅವಶ್ಯಕತೆ ಇಲ್ಲ ಅದನ್ನ. ಯಾಕೆಂದ್ರೆ ಅದು ನೀವು ತಂದಿರತಕ್ಕಂಥದ್ದು ಕ್ಷೇತ್ರದ ಬೇರೆ ಆಗಿರುತ್ತೆ, ಅವ್ರು ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಬೇರೆ ಆಗಿರುತ್ತೆ. ಎರಡು ಒಂದೇ ಕ್ಷೇತ್ರ ಆದ್ರೆ ನೀವು ಬೆರೆಸ್ಕೋಬಹುದು. ಅದನ್ನ ಆದಷ್ಟು ಸಪರೇಟ್ ಆಗಿ ಇಟ್ಕೊಂಡು ಅದನ್ನ ಬಳಸಿ. ಕೆಲವು ಕಡೆ ಏನಾಗುತ್ತೆ ಅಂತಂದ್ರೆ ಈ ಕೆಮಿಕಲ್ ಬಣ್ಣ ಮಿಕ್ಸರ್ ಇರ್ತಕ್ಕಂಥ ಕುಂಕುಮಗಳನ್ನ ಕೊಡ್ತಾರೆ. ಅದು ತುಂಬಾನೇ ಚರ್ಮಕ್ಕೆ ಇರಿಟೇಷನ್ ಆಗ್ತಕ್ಕಂಥದ್ದು. ಅದು ಆ ಕುಂಕುಮದಲ್ಲಿ ಶಕ್ತಿನೇ ಇರೋದಿಲ್ಲ. ಕೆಮಿಕಲ್ ಮಿಕ್ಸ್ ಮಾಡಿ ಮಾಡಿರ್ತಕ್ಕಂಥ ಕುಂಕುಮದಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು ದಿನ ಮಾತ್ರ ಅದರಲ್ಲಿ ಶಕ್ತಿ ಕಾಪಾಡ್ಕೊಳ್ಳುವಂತ ಸಾಮರ್ಥ್ಯ ಇರುತ್ತೆ. ಅದ್ರ ಜೊತೆಗೆ ನೀವು ಕರ್ಪೂರ, ಹಚ್ಚ ಕರ್ಪೂರ ಮಿಕ್ಸ್ ಮಾಡಿದ್ರು ಸಹ ಅದು ಒಂದು ಒಂದೂವರೆ ದಿವಸ ತಡ್ಕೋಬಹುದು ಅಷ್ಟೇ. ಆ ಕೆಮಿಕಲ್ಸ್ ಅಲ್ಲಿ ಆ ಶಕ್ತಿನ ಆ ಕಾಪಾಡ್ಕೊಳ್ಳುವಂತ ಅಂಶ ಇರೋದಿಲ್ಲ ಸ್ನೇಹಿತರೆ. ಆದ್ರಿಂದ ಮನೆಯಲ್ಲಿ ತುಂಬಾ ಹಳೆಯ ಕುಂಕುಮಗಳೇನಾದ್ರೂ ಇದ್ರೆ ವರ್ಷಗಳಿಂದ ಒಂದು ಡಬ್ಬಕ್ಕೆ ಶೇಖರಣೆ ಮಾಡ್ಕೊಂಡು, ಇನ್ನೊಂದು ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಹಳೆ ಕುಂಕುಮ ಇದೆ ಅದು ತಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಬಿಡೋಣ ಅಂತ. ಇದು ನಿಮಗೆ ಅರಿವಿಲ್ದಂಗೆ ನೀವೇ ಮಾಡ್ತಕ್ಕಂಥ ತಪ್ಪು. ಅದು ಕರ್ಮ ನೀವು ಸಂಪಾದನೆ ಮಾಡ್ಕೋತೀರಾ, ಕೆಟ್ಟ ಕರ್ಮ ನಿಮಗ್ ಬಾಧಿಸತ್ತೆ. ಯಾಕೆಂದ್ರೆ ಅದರಲ್ಲಿ ಏನು ಪ್ರಭಾವ ಇರೋದಿಲ್ಲ. ಅದನ್ನ ನೀವು ತಗೊಂಡೋಗಿ ಯಾವುದೋ ಒಂದು ದೇವಸ್ಥಾನನೋ ಒಂದು ದೇ ಆ ದೇವ್ರ ಮುಂದೆ ಪೇಟೆಗಳಲ್ಲಿ ಮೆರವಣಿಗೆ ಬಂದಾಗ ದೇವರ ಮುಂದೆ ಅದನ್ನ ಕೊಟ್ಬಿಡ್ತಾರೆ, ಕುಂಕುಮ ಅಲ್ಲಿ ಬಳಸ್ಕೊಳ್ಳಿ ಅಂತ. ಅದರಲ್ಲಿ ಮೊದಲನೇದಾಗಿ ಅದರಲ್ಲಿ ಶಕ್ತಿ ಇರೋದಿಲ್ಲ. ಆ ಆ ಶಕ್ತಿ ಒಂದು ನಕಾರಾತ್ಮಕವಾದಂತ ಶಕ್ತಿ ತುಂಬಿ ತುಂಬಿಕೊಂಡಿರುತ್ತೆ. ಅದನ್ನ ಇನ್ನೊಬ್ರು ಅದು ಬಳಸಿಕೊಳ್ಳಿ ಅಂತ ನೀವು ಕೊಟ್ಟಾಗ ಬೇರೆಯವರು ಅದನ್ನ ನಂಬಿಕೆ ಇಟ್ಟು ತಗೊಳ್ತಾರೆ. ಆದ್ರೆ ಅದ್ರಲ್ಲಿ ಶಕ್ತಿ ಇರೋದಿಲ್ಲ. ಅದರ ಕರ್ಮ ನಿಮ್ಗೆ ಆ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಯಾರು ಆ ಕುಂಕುಮನ ಕೊಟ್ಟಿರ್ತಾರೆ ಅಂದ್ರೆ ಅದು ಹಳೆ ಕುಂಕುಮನ ಶೇಖರಣೆ ಮಾಡಿ ದೇವಸ್ಥಾನ ಕೊಟ್ಟಿರ್ತಾರಲ್ವಾ, ಅಂತವ್ರಿಗೆ ಅದು ಬಾಧಿಸೋದಕ್ಕೆ ಶುರುವಾಗತ್ತೆ. ದಯವಿಟ್ಟು ಈ ತಪ್ಪನ್ನ ಯಾರು ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ನಿಮ್ ಮನೆಯಲ್ಲಿ ಯಾವ್ದಾದ್ರು ಈ ತರ ಹಳೆಯ ವಿಭೂತಿ ಆಗ್ಬೋದು, ಅಥವಾ ಗಂಧ ಆಗ್ಬೋದು, ಅರಿಶಿನ ಆಗ್ಬೋದು, ಅಥವಾ ಕುಂಕುಮ ಆಗ್ಬೋದು, ಆ ತರದ್ದೇನಾದ್ರೂ ಹಳೆಯದು ತುಂಬಾ ಹಳೆಯ, ನಾನು ಆಗ್ಲೇ ಹೇಳಿದೀನಿ, ಮೂರ್ ತಿಂಗಳು ಮೇಲ್ಪಟ್ಟು ಅದನ್ನ ಬಳಸೋದು ಬೇಡ. ಆದಷ್ಟು ಫ್ರೆಶ್ ಕುಂಕುಮನ ದೇವಸ್ಥಾನದಿಂದ ತಂದು ಬಳಸೋದಕ್ಕೆ ನೀವು ಶುರು ಮಾಡಿ. ಹಳೆಯದು ನೀವು ಶೇಖರಣೆ ಮಾಡ್ತಾ ಇರಿ. ಅದು ಒಂದೇ ಜಾಗದಲ್ಲಿ ಆ ನೀವು ಯಾವಾಗಾದ್ರೂ ತೀರ್ಥಯಾತ್ರೆ ಹೋದಾಗ, ಅಂದ್ರೆ ಈಗ ಯಾವ್ದಾದ್ರು ನದಿಗಳ ಹತ್ರ ಹೋದಾಗ, ಸಮುದ್ರದ ಹತ್ರ ಹೋದಾಗ, ಆ ಡಬ್ಬಿನ, ಆ ಶೇಖರಣೆ ಮಾಡಿರ್ತಕ್ಕಂಥ ಡಬ್ಬಿನ ಒಂದು ಕವರ್ಗೆ ಹಾಕೊಂಡು ಅಥವಾ ಒಂದು ಪೇಪರ್ ಅಲ್ಲಿ ಪಟ್ನ ಕಟ್ಟಿಟ್ಕೊಂಡು ಅದನ್ನ ಹೋಗಿ ಹರಿಯುವಂತ ನೀರಿಗೆ, ನಿಂತಿರ್ತಕ್ಕಂಥ ನೀರಿಗೆ ದಯವಿಟ್ಟು ಬಿಡಕ್ ಹೋಗ್ಬೇಡಿ. ಹರಿಯುವ ನೀರಿಗೆ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಂದ್ರೆ ಮಿಕ್ಸ್ ಅದನ್ನ ಬಿಟ್ಟುಬಿಡಿ, ವಿಸರ್ಜನೆ ಮಾಡಿ. ಹಾಗೆ ಮಾಡೋದ್ರಿಂದ ಯಾವುದೇ ಒಂದು ದೋಷ ಬರೋದಿಲ್ಲ. ಆ ಹರಿಯುವಂತ ನೀರಿನಲ್ಲಿ ಒಂದು ಶಕ್ತಿ ಇರುತ್ತೆ, ಅದನ್ನ ಆ ಒಂದು ನಕಾರಾತ್ಮಕವಾದನ್ನ ಅದನ್ನ ನಾಶ ಮಾಡಿ ಅದನ್ನ ಹರಿಯೋದಕ್ಕೆ ಅದು ಬಿಟ್ಬಿಡತ್ತೆ ನೀರು. ಆದ್ರಿಂದ ಆ ನಾಪ್ಕಲ್ಲಿ ಸ್ನೇಹಿತರೆ, ಯಾವುದೇ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಾದಾಗ ಈ ತರದ್ ಯಾವ್ದಾನ ಒಂದು ಕುಂಕುಮಗಳ ವಿಸರ್ಜನೆ ಮಾಡೋದಿದ್ರೆ ಅದನ್ನ ಅಲ್ಲಿ ನದಿ ಅಲ್ಲಿ ಹರಿಯುವಂತ ನೀರಿಗೆ ಅದನ್ನ ಬಿಟ್ಬಿಡಿ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಈಗ ಕುಂಕುಮದ ಬಗ್ಗೆ ಎಷ್ಟು ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕು ಅಂತ. ಈಗ ಒಂದು ಪ್ರಶ್ನೆ ಕೇಳಬಹುದು, ಆ ಗುರುಗಳೇ, ಈಗ ನೀವು ಕುಂಕುಮದ ಬಗ್ಗೆ ಹೇಳಿದ್ರೆ, ಈಗ ನಾವು ಗುರುಗಳ ದೇವಸ್ಥಾನಕ್ಕೆ ಹೋದಾಗ, ಶಿವನ ದೇವಸ್ಥಾನಕ್ಕೆ ಹೋದಾಗ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ನಾವು ವಿಭೂತಿ ತರ್ತೀವಿ ಗುರುಗಳೇ. ಆ ವಿಭೂತಿಗೂ ಇದನ್ನೇ ಇದೇ ಅನ್ವಯ ಆಗತ್ತಾ? ಖಂಡಿತವಾಗೂ ಇದೇ ಅನ್ವಯ ಆಗತ್ತೆ. ಆ ತರ್ತಕ್ಕಂಥ ವಿಭೂತಿನಲ್ಲಿ ಒಂದು ಸಣ್ಣ ಪಚ್ಚಕರ್ಪೂರದ ಪೀಸನ್ನ ಇಟ್ಬಿಡಿ, ಆ ವಿಭೂತಿ ಶಕ್ತಿನ ಕಾಪಾಡ್ಕೊಂಡ್ ಬರತ್ತೆ.
ಆ ವಿಭೂತಿ ಶಕ್ತಿ ಎಷ್ಟು ದಿವಸ ಇರತ್ತೆ ಅಂತಂದ್ರೆ ನಾನು ಆಲ್ರೆಡಿ ಹೇಳ್ದಂಗೆ ಹದಿನೈದು ದಿನದಿಂದ ಒಂದು ತಿಂಗಳು ಅಥವಾ ಮ್ಯಾಕ್ಸಿಮಮ್ ಅಂದ್ರೆ ಮೂರು ತಿಂಗಳಷ್ಟು ನೀವು ಕಾಪಾಡ್ಕೋಬಹುದು. ಅದು ಹಳೆಯ ವಿಭೂತಿ ಆದ್ಮೇಲೆ ಮತ್ತೆ ಅದನ್ನ ಚೇಂಜ್ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಕೆಲವು ದೇವಸ್ಥಾನಗಳಲ್ಲಿ ಕುಂಕ್ ಅರಿಶಿನ ಕೊಡ್ತಾರೆ ಗುರುಗಳೇ, ಅರಿಶಿನ ಏನ್ ಮಾಡೋದು? ಅದನ್ನು ಸಹ ಇದೇ ರೀತಿ ಮಾಡ್ಬೇಕಾಗತ್ತೆ. ಹಳೆಯ ಅರಿಶಿನ ದಯವಿಟ್ಟು ಬಳಸೋಕ್ ಹೋಗ್ಬೇಡಿ. ಅಥವಾ ಇನ್ ಸ್ವಲ್ಪ ಅರಿಶಿನ ಆ ಕೊಟ್ಟಿರುವಂತದ್ದು ಇನ್ ಸ್ವಲ್ಪ ಇದೆ, ಆದ್ರೆ ಅದು ತುಂಬಾ ಹಳೇದಲ್ಲ, ಒಂದ್ ಹದಿನೈದು ದಿವಸ ಒಂದು ತಿಂಗಳು ಹಳೇದಷ್ಟೇ. ಆಗ ಮನೆಯಲ್ಲಿ ಹೆಣ್ಮಕ್ಳು ಶುಕ್ರವಾರ ದಿವಸ ಆ ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಒಂದು ಚಂಬಿಗೆ ಸ್ವಲ್ಪ ಆ ದೇವಸ್ಥಾನದ ಪ್ರಸಾದ ರೂಪದಲ್ಲಿ ಇರ್ತಕ್ಕಂಥ ಅರಿಶಿನ, ಆದ್ರೆ ಅದು ಕೆಮಿಕಲ್ ಮಿಕ್ಸ್ ಮಾಡಿರ್ತಕ್ಕಂಥ ಅರಿಶಿನ ಆಗಿರಬಾರ್ದು. ಪ್ಯೂರ್ ಅರಿಶಿನ ಆಗಿರುವಂತ ಅದು ಗೊತ್ತಿದ್ರೆ ಮಾತ್ರ ಅದನ್ನ ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡ್ಕೊಂಡು ತಲೆಗೆ ಸ್ನಾನ ಮಾಡೋದ್ರಿಂದ ತಾಯಿಯ ಆಶೀರ್ವಾದನೂ ಆಗುತ್ತೆ. ಆಮೇಲೆ ಪ್ಯೂರ್ ಅರಿಶಿನ ಆಗಿರೋದ್ರಿಂದ ಅದು ಆಂಟಿಬಯೋಟಿಕ್ ಅಂಶ ಇರೋದ್ರಿಂದ ನಿಮ್ಮ ಶರೀರ ಮತ್ತೆ ಈ ಚರ್ಮ ಆಂಟಿಬಯೋಟಿಕ್ ಅಂಶದಿಂದ ಅದು ನೀವು ಸ್ನಾನ ಮಾಡಿದಾಗ ಅದೊಂದು ಆ ಯಾವುದೇ ಒಂದು ರೋಗ ಲಕ್ಷಣ ಇದ್ರೆ ಅದನ್ನೆಲ್ಲ ಅದನ್ನ ತೊಳೆದಾಕತ್ತೆ. ಚರ್ಮದ ಹೊರಮೈಮೈಯಲ್ಲಿ ನಿಮಗೆ ಸ್ವಲ್ಪ ಆಂಟಿಬಯೋಟಿಕ್ ಅಂಶನ ಅದು ರೋಗ ನಿರೋಧಕ ಶಕ್ತಿನ ಸ್ವಲ್ಪ ಪ್ರಮಾಣದಲ್ಲಿ ವೃದ್ಧಿ ಮಾಡುತ್ತೆ. ಪ್ರತಿ ದಿವಸ ಮಾಡಿದ್ರೆ ಖಂಡಿತವಾಗ್ಲೂ ವೃದ್ಧಿ ಆಗೇ ಆಗತ್ತೆ. ಆದ್ರಿಂದ ಕೆಲವು ಆಯುರ್ವೇದಿಕ್ ಥೆರಪಿನಲ್ಲಿ ನಾವು ಕೇಳ್ತೀವಿ, ಏನಪ್ಪಾ ಅಂತಂದ್ರೆ ಟರ್ಮರಿಕ್ ಬಾತ್ ಅಂತ ಕರೀತಾರೆ. ಒಂದು ಪ್ಯೂರ್ ಅರಿಶಿಣನ ಕಲಸ್ಬಿಟ್ಟು ಅದು ಇಡೀ ಶರೀರಕ್ಕೆ ಲೇಪನ ಮಾಡಿ ಬಿಸಿಲಿನೊಳಗೆ ಒಂದ್ ಅರ್ಧ ಗಂಟೆ ಒನ್ ಅವರ್ ನಿಂತ್ಕೊಳ್ಳಿ, ಅರಿಶಿಣ ಎಲ್ಲ ಗಟ್ಟಿ ಆದ್ಮೇಲೆ ಹೋಗಿ ಸ್ನಾನ ಮಾಡಿ ಅಂತ ಹೇಳ್ತಾರೆ. ಸೊ ಆದ್ರಿಂದ ಸೊ ಪ್ರತಿ ದಿವಸ ಅಲ್ಲದೆ ಇದ್ರು ಯಾವಾಗಾದ್ರೂ ಒಂದ್ಸರಿ ಆತರ ಅರಿಶಿಣ ಇದ್ರೆ ಅದನ್ನ ಎತ್ತಿಟ್ಕೊಂಡು ಮನೆ ಮಂದಿ ಎಲ್ಲಾನು ಸ್ನಾನ ಮಾಡ್ಬೋದು. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇನ್ನು ನಮ್ಮ ಆ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಚಾರನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.